Adhya newsಗೆ ಸ್ವಾಗತ. ನಾನು ಸತೀಶ್ ಪವಾರ್. ಕರ್ನಾಟಕ ರಾಜ್ಯದಲ್ಲಿ ಪುಣ್ಯಕ್ಷೇತ್ರವಾದ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಮೇಲೆ ಸಲ್ಲದ ಅಪಪ್ರಚಾರವನ್ನು ಮಾಡುವ ಮೂಲಕ ಹಿಂದೂಗಳ ಧಾರ್ಮಿಕ ಭಾವನೆಯನ್ನು ಹತ್ತಿಕ್ಕುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದನ್ನು ಎಲ್ಲರೂ ವಿರೋಧಿಸಬೇಕು ಅಂತೇಳಿ ಬಿಜೆಪಿ ಮುಖಂಡ ಮಾಡಾಳ್ ಮಲ್ಲಿಕಾರ್ಜುನ್ ಹೇಳಿದರು. ಶುಕ್ರವಾರ ತಾಲೂಕು ಬಿಜೆಪಿ ಪಕ್ಷದ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಬೃಹತ್ ಪ್ರತಿಭಟನಾ ಮೆರವಣಿಗೆ ಮತ್ತು ಪ್ರತಿಕೃತಿ ದಹನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿ, ಧರ್ಮದ ಉಳಿವಿಗಾಗಿ ಧರ್ಮಯುದ್ಧ ಎಂಬ ಕಾರ್ಯಕ್ರಮವನ್ನು ಬಿಜೆಪಿ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದು, ಈ ಕಾರ್ಯಕ್ರಮದ ನೇತೃತ್ವವನ್ನು ಪಕ್ಷದ ರಾಜ್ಯಾಧ್ಯಕ್ಷರಾದಂಥ ವಿಜೇಂದ್ರರವರು ವಹಿಸಿದ್ದಾರೆ. ಹಾಗೆಯೇ ಸೆಪ್ಟೆಂಬರ್ ಒಂದರಂದು ಧರ್ಮಸ್ಥಳ ಚಲೋ ಕಾರ್ಯಕ್ರಮವನ್ನು ಸಹ ಹಮ್ಮಿಕೊಳ್ಳಲಾಗಿದ್ದು, ಎಲ್ಲರೂ ಸಹ ಈ ಧರ್ಮಸ್ಥಳ ಚಲೋ ಕಾರ್ಯಕ್ರಮದಲ್ಲಿ ಸ್ವಯಂ ಪ್ರೇರಿತವಾಗಿ ಭಾಗವಹಿಸಬೇಕು ಅಂತೇಳಿ ಹೇಳಿದರು. ಈ ಸಂದರ್ಭದಲ್ಲಿ ಚನ್ನಗಿರಿ ತಾಲೂಕು ಬಿಜೆಪಿ ಘಟಕದ ಅಧ್ಯಕ್ಷರಾದಂಥ ಕುಮಾರ್, ಹಾಗೆಯೇ ನಗರ ಘಟಕ ಅಧ್ಯಕ್ಷ ಕುಬೇಂದ್ರ ರಾಜರಾವ್, ಮಹಿಳಾ ಘಟಕದ ಅಧ್ಯಕ್ಷೆ ಶಶಿಕಲಾ ನಾಗರಾಜ್, ಹಾಗೆ ಮುಖಂಡರಾದ ನಲ್ಲೂರು ರುದ್ರೇಗೌಡರು, ಹಿರೇಮಳಲಿ ಲೋಕಣ್ಣ, ಗೌ ಹಾಲೇಶ್, ಹಾಗೆ ಮಂಜುನಾಥ್, ತುಮಕೋಸ್ ಮಾಜಿ ಅಧ್ಯಕ್ಷ ಆರ್ ಎಂ ರವಿ, ಪುರಸಭೆ ಅಧ್ಯಕ್ಷೆ ಲಕ್ಷ್ಮೀದೇವಿ ನರಸಿಂಹಮೂರ್ತಿ, ಸದಸ್ಯರಾದ ಪಟ್ಲಿ ನಾಗರಾಜ್, ಪರಮೇಶ ಪಾರಿ, ಮಾಲತೇಶ್, ಹಾಗೆಯೇ ತಾಲೂಕು ಮಹಿಳಾ ಅಧ್ಯಕ್ಷೆ ಮಾಜಿ ಅಧ್ಯಕ್ಷೆ ಕೆ ಪಿ ಎಂ ಲತಾ, ನಾಗಮ್ಮ, ರಂಗಸ್ವಾಮಿ, ಸಂಗಮೇಶ್, ದಿಗ್ಗೇನಹಳ್ಳಿ ನಾಗರಾಜ್, ಸಂತೆಬೆನ್ನೂರು ಬಸವರಾಜ್ ಸೇರಿದಂತೆ ಪುರಸಭೆ ಮಾಜಿ ಸದಸ್ಯ ಮಾಲ್ತೇಶ್ ಪಿ ಬಿ ನಾಯಕ್ ಹಾಗೆ ಸೇರಿದಂತೆ ಇತರರು ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಹಲೋ, ಭಾರತೀಯ ಜನತಾ ಪಾರ್ಟಿ ವಿಧಾನಸಭಾ ಕ್ಷೇತ್ರ ಚನ್ನಗಿರಿ ಇವರ ಕರೆ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ಬಗ್ಗೆ ಅಪಪ್ರಚಾರ ಮಾಡುತ್ತಿರುವವರ ಹಾಗೂ ಸಮಾಜ ಪಟ್ಟ ಭದ್ರ ಹಿತಾಸಕ್ತಿಗಳ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವಂತೆ ಶ್ರೀಯುತ.
ಹಂಗ ಹಿಂಗನ್ನಲೇ. ಹಾ.
ಅಣ್ಣ ಹಿಂದಕ್ಕೆ ಬರೋಣ ಜಗಣ.
ಅಪಪ್ರಚಾರ ಮಾಡಿ ಆ ಕ್ಷೇತ್ರದ ಒಂದು ಇದನ್ನ ಹಾಳು ಮಾಡ್ತಕ್ಕಂಥ ಹೊರಟಿರ್ತಕ್ಕಂಥ ಕೆಲವೊಂದು ಏನ್ ಕಿಡಿಗೇಡಿಗಳು ಇವತ್ತು ಏನ್ ಇವತ್ತು ಮಾಡಿದ್ದಾರೆ, ಅದ್ರ ಬಗ್ಗೆ ಸಾಕಷ್ಟು ತನಿಖೆಯನ್ನ ಮಾಡಿದ್ರು ಕೂಡ, ಇವತ್ತು ಎಸ್ I T ಮಾಡಿ ರಾಜ್ಯ ಸರ್ಕಾರ ಮಾಡಿದ್ರು ಕೂಡ ಅಲ್ಲಿ ಯಾವುದೇ ಕೂಡ ಒಂದು ಸಣ್ಣ ಸಣ್ಣ ಕೂಡ ತಪ್ಪು ಕೂಡ ಇವತ್ತು ಸಿಕ್ಕಿಲ್ಲ.
ಅದ ಶೆಟ್ ಎಳೀರಿ ಒಂಚೂರ. ಎಲ್ಲಿರ್ಕಾಕ ಎತ್ತಕಂಚೂರು ಆ ಬ್ಯಾಗ್ ತೆಗಿರೋದು.
ಸಂದರ್ಭದಲ್ಲಿ ಆ ಏನ್ ಇವತ್ತು ಕಿಡಿಗೇಡಿದ ಮಾಡಿ ಅಪಪ್ರಚಾರ ಮಾಡತಕ್ಕಂತ ಕೆಲವೊಂದು ಆ ಶಕ್ತಿಗಳು, ದುಷ್ಟ ಶಕ್ತಿಗಳ ವಿರುದ್ಧ ಸರಿಯಾದ ಕ್ರಮವನ್ನ ಒಂದು.
ಇದನ್ನ ಅರ್ಥ ಮಾಡ್ಕೊಂಡು ನಮ್ಗೊಂದು ವ್ಯವಸ್ಥೆ ಇದೆ, ಒಂದು ನಂಬಿಕೆ ಇದೆ, ಒಂದು ಸಂಸ್ಕೃತಿ ಇದೆ, ಒಂದು ಪರಂಪರೆ ಇದೆ. ನಾವು ನಾಳೆ ದೀಪಾವಳಿ ಹಬ್ಬ ಮಾಡೋಕ್ ಬಿಡಕ್ಕಾಗುತ್ತೇನ್ರಿ? ಗಣಪತಿ ಹಬ್ಬ ಮಾಡೋಕ್ ಬಿಡಕ್ಕಾಗತ್ತೇನ್ರಿ? ಗೌರಿ ಗಣೇಶನ ಹಬ್ಬ ಮಾಡೋಕ್ ಬಿಡಕ್ಕಾಗತ್ತೇನ್ರಿ? ನಮ್ಮ ಹೆಣ್ಣನ್ನ ನಾವು ತಾಯಿ ಅಂತ ಪೂಜಿಸ್ತೀವಿ, ಅಕ್ಕನ್ನ ನಮ್ಮ ಅಕ್ಕ ಅಂತ ಪೂಜಿಸ್ತೀವಿ. ನಾವಿದನ್ನ ಬಿಡಕ್ಕಾಗತ್ತೇನ್ರಿ? ಇಲ್ಲಿ ಸ್ವತಂತ್ರವಾದ ಜೀವನ ಇದೆ, ಎಲ್ಲರಿಗೂ ಮುಕ್ತವಾದ ಅವಕಾಶ ಇದೆ, ಇದನ್ನ ಬಿಡಕ್ಕಾಗತ್ತೇನ್ರಿ? ಈ ತರ ನೀವು ಎಲ್ಲದನ್ನು ಕೆಡಿಸಿ ಈ ದೇಶವನ್ನ ಹಾಳು ಮಾಡ್ತೀವಿ ಅಂತ ಹೋದ್ರೆ ಇದಕ್ಕೆ ಸಮಾಜ ಎಚ್ಚೆತ್ಕೊಳ್ತಕ್ಕಂಥ ಕೆಲಸವನ್ನ ನಾವು ನೀವೆಲ್ಲರೂ ಸೇರಿ ಮಾಡೋಣ. ಪ್ರತಿಯೊಬ್ಬರು ವಿವೇಚನೆಯಿಂದ, ವಿವೇಕದಿಂದ ಯೋಚನೆ ಮಾಡಿದಾಗ ಇದು ನಮ್ಮ ಬುಡಕ್ಕೆ ಬರ್ತದೆ. ಯಾರು ಮನೆಯಲ್ಲಿ ಮಲ್ಕಬೇಡಿ. ದಯಮಾಡಿ ಹೋರಾಟ ಬಂದಂತ ಸಂದರ್ಭದಲ್ಲಿ ನಿಮ್ಮ ಪ್ರತಿಭಟನೆ, ನಿಮ್ಮ ಹಕ್ಕನ್ನ ಚಲಾಯಿಸೋಣ. ನೀವೆಲ್ಲರೂ ಪ್ರತಿಭಟನೆಗೆ ಬನ್ನಿ. ಒಳ್ಳೆ ಉದ್ದೇಶ ಇದ್ರೆ ಎಲ್ಲದಕ್ಕೂ ಕೈ ಜೋಡಿಸೋಣ. ನಾವೇನ್ ಆ ಪಕ್ಷ ಈ ಪಕ್ಷ ಆ ಜಾತಿ ಈ ಜಾತಿ ಇಲ್ಲ. ಆ ವ್ಯಕ್ತಿಯಲ್ಲಿ ಒಳ್ಳೆ ಉದ್ದೇಶ ಇದ್ರೆ ನಾವೆಲ್ಲರೂ ಕೈ ಜೋಡಿಸಿ ಒಂದು ಗುರಿ ಸಾಧನೆ ಮಾಡೋಣ ಅಂತ ಹೇಳ್ತಾ, ದಯಮಾಡಿ ನೋಡ್ರಿ, ಬರೀ ನಮ್ಮ ಹಿಂದೂ ಶ್ರದ್ಧಾ ಕೇಂದ್ರಗಳ ಮೇಲೆ ಪ್ರಹಾರ ಮಾಡ್ತಾರೆ. ಏನಾರು ಒಂದು ಹುಡುಕ್ತಾರೆ. ಶಬರಿಮಲೆಯಲ್ಲಿ ಹುಡುಕಿದ್ರು, ಈಗ ಧರ್ಮಸ್ಥಳದಲ್ಲಿ ಹುಡುಕಿದ್ರು, ಶನಿ ಶಿಂಗಾಪುರದಲ್ಲಿ ಹುಡುಕಿದ್ರು, ಈಗ ಚಾಮುಂಡಿ ಬೆಟ್ಟದಲ್ಲಿ ಹುಡುಕ್ತಾ ಇದಾರೆ. ಇನ್ನು ಉತ್ತರ ಭಾರತದಲ್ಲಿ ಅನೇಕ, ಅದು ಹೇಳ್ಬಾರ್ದು ಇವೆಲ್ಲ ಪ್ರವಾಸ ಮಾಡಿದ್ರೆ. ಅಕ್ಕ ನಮ್ದು ದ್ವಾರಕ, ಮಥುರಾ, ಕೃಷ್ಣನ ಹೋಗಿ ಆ ಕೃಷ್ಣ ಜನ್ಮಸ್ಥಾನ, ಕೃಷ್ಣ ಅಯೋಧ್ಯ, ರಾಮ, ಅಯ್ಯೋ ಇನ್ನು ಲಿಂಗಗಳನ್ನಂತೂ ಹೇಳ್ಬೇಕು. ನಿನ್ನೆ ಒಂದು ಫಿಲಂ ನೋಡ್ತಾ ಇದ್ದೆ ಬಿಡುವಿನ ಸಮಯದಾಗೆ, ವೀರಮಲ್ಲೆ ಅಂತ ಪವನ್ ಕಲ್ಯಾಣದು. ಅದನ್ನ ನೋಡ್ರಿ ದಯವಿಟ್ಟು ಎಲ್ಲರೂ, ಏನೇನ್ ಮಾಡಿದ್ದಾರೆ, ಹೆಂಗ್ ಹೆಂಗ್ ನಮ್ಮ ಸಂಸ್ಕೃತಿ ಮೇಲೆ ಅತ್ಯಾಚಾರ ಮಾಡಿದ್ದಾರೆ ಅಂತ. ಅನೇಕ ಚಲನಚಿತ್ರಗಳ ಮುಖಾಂತರ ನಮ್ಮ ಹಿರಿಯರು ನಮ್ಮ ಸಂಸ್ಕೃತಿಯನ್ನ ಮುಂದುವರೆದು ಹೇಳಿದ್ದಾರೆ. ಈಗಲೂ ನಾವು ಎಚ್ಚೆತ್ತುಕೊಳ್ಳದೆ ಹೋದ್ರೆ ಇದು ನಮ್ಮ ಬುನಾದಿಯನ್ನ ಅಲ್ಲಾಡಿಸಿ ಬೇರೆ ವಿಚಿತ್ರಕಾರಕ ಶಕ್ತಿಗಳು ಹೊರದೇಶದಿಂದ ಬಂದು ನಮ್ಮನ್ನು ಆಡಳಿತ ಮಾಡ್ಬೇಕು ಅಂತ ಅವಳಿಸ್ತಾ ಇದ್ದಾರೆ. ಇದನ್ನ ಬಿಟ್ಕೊಡ್ಬಾರ್ದು, ನಾವೆಲ್ಲ ಒಂದಾಗಿರ್ಬೇಕು. ನಾವು ಈ ಪ್ರತಿಭಟನೆಯನ್ನ ತೋರಿಸ್ಬೇಕು ಅಂದ್ರೆ ಒಂದನೇ ತಾರೀಕು ಏನ್ ಕರೆ ಕೊಟ್ಟಿದ್ದಾರೆ ನಮ್ಮ ವಿಜಯೇಂದ್ರ ಅವ್ರು, ನೀವೆಲ್ಲ ಸ್ವಯಂ ಪ್ರೇರಿತರಾಗಿ ಬೆಳಗ್ಗೆ ಐದು ಐದೂವರೆಯಿಂದ ಬಿಟ್ಟು ಅಲ್ಲಿ ಒಂದೂವರೆ ಎರಡು ಗಂಟೆಗೆ ನಾವು ಪ್ರತಿಭಟನೆಯಲ್ಲಿ ಭಾಗವಹಿಸಿ ಅಲ್ಲೇ ಪ್ರಸಾದ ಮಾಡಿ ವಾಪಸ್ಸು ನಮ್ಮ ಗ್ರಾಮಗಳನ್ನ ಸೇರ್ಕೊಳ್ಳೋಣ. ಅತ್ಯಂತ ಸಮಾಧಾನವಾಗಿ ನಾವು ಹೋಗ್ತಾ ಇರೋದು ಯಾವುದೋ ಮೋಜಿ ಮಸ್ತಿಗಲ್ಲ.
ದಯಮಾಡಿ ಎಲ್ಲರೂ ಧರ್ಮಸ್ಥಳಕ್ಕೆ ನೀವು ಬರಬೇಕು ಸ್ವಯಂ ಪ್ರೇರಿತರಾಗಿ ಅಂತ ಹೇಳ್ತಾ, ಮಹಿಳೆಯರ ಜೊತೆ ಚರ್ಚೆ ಮಾಡಿ ಅವ್ರಿಗೇನು ಎಷ್ಟು ಜನ ಬರ್ತೀರಿ ಅಂತ ಅದನ್ನ ವ್ಯವಸ್ಥೆ ಮಾಡಿಕೊಡೋಣ. ಈಗ ಈ ಒಂದು ಕುತಂತ್ರದ ಭಾಗವಾಗಿರ್ತಕ್ಕಂಥ ಮಹೇಶ್ ಶೆಟ್ಟಿ ತಿಮರೋಡಿ, ಆ ಗಿರೀಶ್ ಮಟ್ಟಣ್ಣ ಮತ್ತು ಇವನ್ಯಾರ ಸಮೀರ್, ಇವರ ಪ್ರತಿಕೃತಿ ದಾನ ಮಾಡೋದ್ರ ಮುಖಾಂತರ ನಾವು ಸಮಾಜದ ವಿಚಿತ್ರಕಾರಕ ಶಕ್ತಿಗಳಿಗೆ ಸರಿಯಾದ ತಕ್ಕ ಪಾಠವನ್ನ ಮುಂದಿನ ದಿನಗಳಲ್ಲಿ ಕಲಿಸ್ತೀವಿ ಅನ್ನೋ ಒಂದು ಸಂದೇಶವನ್ನ ಕೊಡ್ಬೋದಾ? ಎಲ್ಲರ ಕೈ ಎತ್ತಿ ಹೇಳ್ರಿ. ಧರ್ಮದ ಉಳಿವಿಗಾಗಿ, ಧರ್ಮದ ಉಳಿವಿಗಾಗಿ. ಪುನೀತ ಯುವ ಮೋರ್ಚೆ ಮಾಡಿದ್ವಿ, ಎರಡು ಕೈ ಎತ್ತಬೇಕು. ಧರ್ಮದ ಉಳಿವಿಗಾಗಿ, ಧರ್ಮದ ಉಳಿವಿಗಾಗಿ, ಧರ್ಮದ ಉಳಿವಿಗಾಗಿ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಎಲ್ಲರಿಗೂ ಧನ್ಯವಾದ. ಭಾರತ್ ಮಾತಾ ಕಿ, ಸನಾತನ ಹಿಂದೂ ಧರ್ಮಕ್ಕೆ ಸಮುದ್ರ ಧರ್ಮಾಧಿಕಾರಿ ಡಾಕ್ಟರ್ ವಿ ವೀರೇಂದ್ರ ಹೆಗ್ಗಡೆ ಅವರಿಗೆ, ವೀರೇಂದ್ರ ಹೆಗ್ಗಡೆ ಅವರಿಗೆ. ಭಾರತ್ ಮಾತಾ ಕಿ.
ಮೇಷ್ಟ್ಗಳೆಲ್ಲ ಕೂಡ ಸಾವಿರಾರು ಜನನ ಅವ್ರ ಸಂಸ್ಥೆಯಿಂದ ಸಂಬಳ ಕೊಟ್ಟು ಸರ್ಕಾರಿ ಶಾಲೆಗಳಿಗೆ ನೇಮಕ ಮಾಡಿರ್ತಕ್ಕಂಥದ್ದು. ಎಲ್ಲ ಹಳ್ಳಿಗಳ ಕೆರೆಗಳನ್ನ ಅಭಿವೃದ್ಧಿ ಮಾಡ್ತಕ್ಕಂಥ ಪ್ರಾಮಾಣಿಕವಾದ ಕೆಲಸ. ಇದ್ರ ಜೊತೆಯಲ್ಲಿ ಎಲ್ಲಾ ಊರುಗಳಿಗೂ ಬಡಬಗರಿಗೆ ಸಾಲ ಕೊಡ್ತಕ್ಕಂಥ ಕೆಲಸ. ಇಷ್ಟೆಲ್ಲ ಮಾಡಿದ್ರು ಕೂಡ ಯಾರೋ ಕೆಲವರು ಅವ್ರಿಗೇನು ಗೊತ್ತಿಲ್ಲ, ದುಡ್ಡು ಹೊಡೆಯೋದು, ಹೊರದೇಶದ ದುಡ್ಡು ಏನೇನೋ ಮಾಡ್ಕೊಂತಕ್ಕಂಥ ಕೆಲವು ನೀಚರಿಗೆ, I A S senior I P S senior ಅಧಿಕಾರಿಗಳಿಗೆ ಅವ್ರು ಹೇಳ್ದಂಗೆ ಕುಡಿಯಕ್ಕೆ ಸರ್ಕಾರ ಆಟ ಆಡಿಸ್ತಾ ಇದೆಯಲ್ಲ, ಇದು ದೊಡ್ಡ ದುರಂತ ಅಲ್ವಾ? ಯಾಕೆ ಅಂದ್ರೆ ಒಬ್ಬ ಸೀನಿಯರ್ I P S ಅಧಿಕಾರಿಗಳನ್ನ ಯಾತ್ಕೋ ಬರ್ದನ್ ಮನೆ ಸಂಬಳ ಮಾಡ್ದಂಗ್ ಮಾಡಿದ್ರಲ್ಲ ಈ ಸರ್ಕಾರ, ಇದು ಸರಿನಾ? ಕ್ವಶನ್ ಹಾಕಬೇಕು ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಡಿ ಕೆ ಶಿವಕುಮಾರ್ ಅವರು. ಎಲ್ಲಾ ದೇವಸ್ಥಾನಗಳ ಕತೆ ಮುಗಿಸಿ ಧರ್ಮಸ್ಥಳಕ್ಕೆ ಬಂದಿರಿ, ಅಲ್ಲಿ ಚಾಮುಂಡಿ ಬೆಟ್ಟಕ್ಕೂ ಹೋಗಿದಿರಿ, ಇದು ಸರಿನಾ? ಚಾಮುಂಡಿ ಬೆಟ್ಟ ಸುತ್ತಿರ್ತಕ್ಕಂಥ ದೇವಸ್ಥಾನಗಳು ಅಲ್ಲಿರ್ತಕ್ಕಂಥ ಜಾಗ ಹಿಂದೂಗಳದೇ ಅಲ್ಲ ಅಂತ ಹೇಳ್ತೀರಿ, ಇದು ಎಷ್ಟು ಮಟ್ಟಿಗೆ ಸರಿ ಮಾನ್ಯ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳೇ? ಇದನ್ನ ಕೇಳಿ ಸಿದ್ದರಾಮಯ್ಯ ಸುಮ್ಮನೆ ಇದಾರೆ, ಇದು ದುರಂತ ಅಲ್ವಾ? ಇನ್ ಮುಂದೆ ಊದಿಕಡ್ಡಿ ಮತ್ತು ಕರ್ಪೂರ ಫ್ಯಾಕ್ಟರಿಗಳು ಬ್ಯಾನ್ ಮಾಡ್ತೀರಾ? ಇದು ಯಾವ ದುರಂತ? ದೇವರುಗಳೇ ಇರಬಾರ್ದ?
ಹಿಂದೂ ಧರ್ಮದ ಒಂದು ಐತಿಹಾಸಿಕ ಇತಿಹಾಸನೇ ಧರ್ಮಸ್ಥಳ. ವೀರೇಂದ್ರ ಪೂಜ್ಯ ವೀರೇಂದ್ರ ಹೆಗ್ಗಡೆ ಮಾಡಿರ್ತಕ್ಕಂಥ ಒಳ್ಳೆ ಕೆಲಸನ ನಿಮ್ ಸರ್ಕಾರಕ್ಕೆ ಅರ್ಧ ಹೊರೆಯನ್ನು ಇಳಿಸಿದ್ದಾರೆ. ಎಸ್ ಐ ಟಿ ತನಿಖೆ ಮಾಡ್ತೀವಿ ಅಂದ್ರೆ ಸರಿ, ಮಾಡಿದ್ದು ಯಾರು ವಿರೋಧ ಮಾಡಿಲ್ಲ. ಆದರೆ ಎಸ್ ಐ ಟಿ ಅವರು ಅವ್ರ ಮನೆ ಸಂಬಳ ಅಂತ ಕೇಳ್ತಾರ. ಶಿರ್ಮುಡಿ ಅವ್ರ ಮಟ್ಟಣ್ಣ ಅವರೆಲ್ಲ ಅವರೆಲ್ಲ ಮಾರಿ ಬಹಳ ಒಳ್ಳೆ ಕೆಲಸ ಮಾಡಿರ್ತಕ್ಕಂಥ ಏನ್ರ ಇತಿಹಾಸ ಇದೆಯಾ? ಶಾಸಕರ ಬಿಲ್ಡಿಂಗ್ ಡೈನಾಮಿಟೇಟರ್ ಎಲ್ಲ ಒಳ್ಳೆಯರ? ಇವ್ರ ಬಗ್ಗೆ ನೀವು ಅಷ್ಟು ಗೌರವ ಕೊಡ್ತಿರಲ್ಲ, ಇದು ಯಾವ ನ್ಯಾಯ? ಸರ್ಕಾರ ಅವ್ರ ಕೈಗೊಂಬೆಗಳ? ಅವರು ಇಷ್ಟತಂಗ ಮಾಡಿದ್ರಲ್ಲ, ಸುಮಾರು ಒಂದು ಐವತ್ತು ಅರವತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ಏನು ಪ್ರಯೋಜನ ಇಲ್ಲ. ಅವ್ರು ಹಿಡಿದು ಯಾಕೆ ಜೈಲಿಗೆ ಹಾಕಲ್ಲ? ಅದ್ ಯಾಕೆ ಬರ್ದ ಅಜ್ಜಿ ಹಿಡ್ಕೊಂಡ್ ಕೂರಿಸ್ತಿರಲ್ಲ ಟಿವಿ ಆಗಿದ್ ನ್ಯಾಯನ? ಅವ್ರಿಗೆ ಹೇಳಿದ್ದವ್ರಿಗೆ ಜ್ಞಾಪಕ ಸಿಗ್ತಿಲ್ಲ, ಅಂತರ್ಗೆಲ್ಲ ದೊಡ್ಡ ಗೌರವ ಕೊಡ್ತಾರೆ, ಇದು ಯಾವ ನ್ಯಾಯ? ಇಷ್ಟೆಲ್ಲವನ್ನು ಕೂಡ ಮಾನ್ಯ ಪೂಜ್ಯ ಮಂಜುನಾಥೇಶ್ವರ, ಪೂಜ್ಯ ಅಣ್ಣಪ್ಪ ಸ್ವಾಮಿಯವರು ಯಾರ್ಯಾರಿಗೆ ಕಿಡಿಗೇಡಿ ಕೆಲಸ ಮಾಡಿದ್ರು ಅವ್ರ ಮಂತಾನ ಎಕ್ಕುಟ್ಟು ಮಾಡ್ಲಿ ಅಂತಕ್ಕಂಥ ಭಗವಂತನ ಆಶೀರ್ವಾದವನ್ನು ಕೇಳ್ತಾ ಈ ಸಭೆಯನ್ನು ಉದ್ದೇಶಿಸಿ ಎರಡು ಮಾತಾಡಕ್ ಅವಕಾಶ.